ರೌಡಿ ಶೀಟರ್ ರಾಹುಲ್ ಪ್ರಭು ಸಾಕಷ್ಟು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿ ರೌಡಿ ಶೀಟರ್ ಪಟ್ಟಿಯಲ್ಲಿ ಸೇರಿದ್ದ. ಹೀಗಾಗಿ ವಿದ್ಯಾನಗರ ಪೊಲೀಸರು ಈತನನ್ನು ಮೈಸೂರಿಗೆ ಗಡಿಪಾರು ಮಾಡಿದ್ರು. ಗಡಿಪಾರು ಆದ ನಂತರ ಇದೇ ರೌಡಿ ಶೀಟರ್ ರಾಹುಲ್ ಪ್ರಭು ಪೊಲೀಸರ್ ಪೊಲೀಸರ ಈ ಕ್ರಮದಿಂದ ನನಗೆ ಜೀವನ ಬೇಡವಾಗಿದೆ, ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಅಂತ ಸಾಮಾಜಿಕ ಜಾಲತಾಣದ ಮೂಲಕ ಕಣ್ಣೀರು ಹಾಕಿದ್ದ. ಆದರೆ ಇದೀಗ ಗಡೀಪಾರಾಗಿ ಐದು ತಿಂಗಳಾದ ನಂತರ ಆತನ ಬದುಕು ಇದೀಗ ಬದಲಾಗಿದ್ದು, ಆತ ಮೈಸೂರಿಗೆ ಹೋಗಿ ಶಾಂತಿಯುತ ಹಾಗೂ ಶ್ರೇಯಸ್ಕರ ಬದುಕು ನಡೆಸುತ್ತಿರುವುದಾಗಿ ತಿಳಿಸಿದ್ದಾನೆ. ಅವನು ಸಾಮಾಜಿಕ ಮಾಧ್ಯಮದ ಸಂದೇಶವೊಂದರಲ್ಲಿ, ನಾನು ಬದುಕಿನಿಂದ ಬೇಸತ್ತು ಆತ್ಮಹತ್ಯೆ ಕೈ ಹಾಕಿದ್ದೆ, ಆದರೆ ಹುಬ್ಬಳ್ಳಿ ಪೊಲೀಸರ ನಿರ್ಧಾರ ನನ್ನನ್ನು ತಲೆ ತಗ್ಗಿಸಿದ್ರು, ಅದೇ ನನ್ನ ಕಣ್ಣು ತೆರೆಸಿತು. ಇಂದು ನಾನು ಮೈಸೂರಿನಲ್ಲಿ ಉತ್ತಮವಾದ ಜೀವನವನ್ನು ನಡೆಸುತ್ತಿದ್ದೇನೆ, ಪೊಲೀಸರ ಕ್ರಮದಿಂದ ನನ್ನ ಬದುಕು ಉಳಿಯಿತು ಎಂದು ಹೇಳಿದ್ದಾರೆ.
ರಾಜಾರ ಹೋಗು, ಬಿಡಿಸ್ತೀನಿ ನಿಂದು.
ತಾರೀಕು ನನಗೆ ಹುಬ್ಳಿಯಿಂದ ಗಡಿಪಾರು ಮಾಡಿರ್ತಾರೆ. ನಾನು ಬಂದು ಫ್ರಸ್ಟ್ರೇಷನ್ ಆಗಿ ನಾನು ಏನು ಮಾಡಬೇಕು ಅಂತ ಗೊತ್ತಾಗದಂಗೆ ಏನು ನಾನು ಪೊಲೀಸರು ಹಿಂಗೆ ಮಾಡಿದ್ರು ಅಂತ ನಾನು ಒಂದು ವಿಡಿಯೋ ಮಾಡಿ ಏನು ನಾನು ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಎಲ್ಲ ಹೇಳ್ಬಿಟ್ಟು ಇವತ್ತು ಒಂದು ವಿಡಿಯೋ ಮಾಡಿ ಹಾಕಿರ್ತೀನಿ ಮೀಡಿಯಾದವ್ರಿಗೆಲ್ಲ. ಇವತ್ತು ಮೂರು ನಾಲ್ಕು ತಿಂಗಳ ನಂತರ ನಾನು ಹೇಳ್ತೀನಿ, ಇವಾಗ ನನ್ನ ಗಡಿಪಾರು ಮುಗಿತಾ ಬಂದ್ರೂ ಇನ್ನೊಂದು ತಿಂಗ್ಳಿಗೆ ನನ್ನ ಗಡಿಪಾರು ಮುಗಿಯುತ್ತೆ. ಆದರೂ ನನಗೆ ಅಲ್ಲಿ ಹುಬ್ಬಳ್ಳಿಗೆ ಬರೋದು ಇಷ್ಟ ಇಲ್ಲ. ಯಾಕಂದರೆ ನನ್ನ ಲೈಫಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ನಾನು ಸ್ವಂತ ನಂದು ಒಬ್ಬರು ಹೆಲ್ಪಿಂದ ಒಂದು ಹೋಟ್ಲ್ ಮಾಡಿದ್ದೀನಿ, ಹೋಟ್ಲ್ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ಒಂದು ತಿಂಗಳು ಕಷ್ಟ ಆಯಿತು, ಹದಿನೈದು ದಿವಸ ಒಂದು ತಿಂಗಳು. ಇವಾಗ ತುಂಬ ಒಳ್ಳೆ ರೀತಿಯಿಂದ ಒಂದು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನಿಲ್ಲಿ.